ವಾಲ್ಮೀಕಿ ಹಗರಣದಲ್ಲಿ ಷಡ್ಯಂತ್ರ ನಡೆಯುತ್ತಿದೆ. ಇಡಿ ಬಳಸಿಕೊಂಡು ಸರ್ಕಾರ ಬುಡಮೇಲ ಮಾಡಲು ಪ್ರಯತ್ನ. ಬಿಜೆಪಿ ವಿರುದ್ಧ ಸಚಿವ ಕೃಷ್ಣ ಬೈರೇಗೌಡ ಆರೋಪ. ವಾಲ್ಮೀಕಿ ಹಗರಣದ ವಿರುದ್ಧ ಸಿಡಿದೆದ್ದ ಬಿಜೆಪಿ. ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಕ್ಕೆ ಕೇಸರಿ ಸಜ್ಜು. ಫ್ರೀಡಂ ಪಾರ್ಕ್ನಲ್ಲೇ ವಶಕ್ಕೆ ಪಡೆಯುವುದಕ್ಕೆ ಖಾಕಿ ಪ್ಲಾನ್. ಕನ್ನಡಿಗರ ಉದ್ಯೋಗ ಮೀಸಲಾತಿಗೆ IT ಕೆಂಡ. ಉದ್ಯಮಿಗಳ ವಿರುದ್ಧ ರಾಜ್ಯ ರೈತ ಸಂಘ ಆಕ್ರೋಶ. ಮಸೂದೆ ತರೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಆಗ್ರಹ. ಮೀಸಲಾತಿ ವಿಧೇಯಕಕ್ಕೆ ಸಿದ್ದು ಯೂಟರ್ನ್. ಕೆಲ ಅಭಿಪ್ರಾಯಗಳಿಗಾಗಿ ತಡೆ ಹಿಡಿದಿದ್ದಾರೆ. ಮುಂದಿನ ದಿನಗಳಲ್ಲಿ ಮಸೂದೆ ಜಾರಿ ಎಂದ ಪರಮೇಶ್ವರ್. ಕುಸಿದ ಮನೆ, ರಸ್ತೆಗಳೇ ಮಾಯ. ಕರಾವಳಿ ಮಲೆನಾಡ ಭಾಗದಲ್ಲಿ ನಿಲ್ಲದ ಮಳೆ. ಅಂಕೋಲ ಗುಡ್ಡ ಕುಸಿತದಲ್ಲಿ ಮತ್ತಿಬ್ಬರ ಶವ ಪತ್ತೆ.